13-4ರೊಂದಿಗೆ ಪಂದ್ಯ ಸಾಗುತ್ತಾ ಇದೆ. ಪಂದ್ಯ ಕೊನೆ ಹಂತಕ್ಕೆ ಸಾಗುತ್ತಾ ಇದೆ. ಗೆಲುವಿನ ಮುಖ ಮಾಡ್ತಾ ಇದ್ದಾರೆ ಗೋಡಗೇರಿ ತಂಡದ ಆಟಗಾರರು. ಆದ್ರೂ ಕೂಡ ಕೊನೆ ಹಂತದಲ್ಲಿ ಕೂಡ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ ಸ್ಥಳೀಯ ಕುಂದಗೋಳ ಕ್ರೀಡಾ ಸಂಸ್ಥೆ ಯುವ ಆಟಗಾರರು. ಕೊನೆಯ 3 ನಿಮಿಷದ ಆಟ ಮಾತ್ರ ಬಾಕಿ. Both team captains or coach remaining 3 minutes play. आपके आखिरी 3 मिनट अभी खेल बाकी है. ಮತ್ತೊಂದು ಬಲಿಷ್ಠವಾದ ಟ್ಯಾಕಲ್ ಬರ್ತಾ ಇದೆ. ಅದ್ಭುತವಾದಂತಹ ಟ್ಯಾಕಲ್ ಬರ್ತಾ ಇದೆ. 13-5ರ ಮಧ್ಯ ಪಂದ್ಯ. ತೂಕದಲ್ಲಿ ವ್ಯತ್ಯಾಸ ಇದ್ರೂ ಕೂಡ ಮುಗಿ ಬಿದ್ದು ಎಲ್ಲ ಒಗ್ಗಟ್ಟಿನಲ್ಲಿ ಬಲವಿದೆ ಅಂತ ತೋರಿಸಿದ್ದಾರೆ ಕುಂದಗೋಳ ಕ್ರೀಡಾ ಸಂಸ್ಥೆ ಯುವ ಆಟಗಾರರು.
ಏ ಇದು ಯಾವ್ದು ಕಟ್ಟಿ ಸಿಡ್ರು.
ಒಂದು ಬಾರಿ ಜೋರ ಚಪ್ಪಾಳೆ ಬರ್ಬೇಕಾದ್ಮೇಲೆ. 13-5ರ ಮಧ್ಯ ಪಂದ್ಯ. 13-5 in favour of Godageri. ಕೊನೆಯ 2 ನಿಮಿಷ, ಅಂತಿಮ 2 ನಿಮಿಷದ ಘೋಷಣೆ ಆಗ್ತಾ ಇದೆ. Both team captains remaining 2 minutes play.
Shivasena Gudgeri versus Nayak boys Nelgudda. ಹಾಗೇನೆ Jai Hanuman sports club Hirenarthi, Basaveshwara sports club Erebudihal. ನಂತರದ ಪಂದ್ಯಕ್ಕಾಗಿ ಕುಂದಗೋಳ ಕ್ರೀಡಾ ಸಂಸ್ಥೆ ಕುಂದಗೋಳ ಎ, ಗ್ರಾಮ ದೇವತೆ ಬೆಡ್ತೂರ್. ಈ ಎಲ್ಲಾ ತಂಡದ ಆಟಗಾರರು ಆದಷ್ಟು ಬೇಗನೆ ಸಿದ್ಧರಾಗಿ ಈ ಒಂದು ಮೈದಾನಕ್ಕೆ ಬರಬೇಕು. ಇನ್ನೂ ಸಾಕಷ್ಟು ಪಂದ್ಯಗಳು ಬಾಕಿ ಇದೆ. ಈಗ ಕರೆ ಮಾಡಿರ್ತಕ್ಕಂಥ ಎಲ್ಲ ತಂಡಗಳು ತಾವು ಎಲ್ಲಾ ಸಿದ್ಧತೆಯನ್ನು ಮುಗಿಸ್ಕೊಂಡು ಮೈದಾನಕ್ಕೆ ಬರಬೇಕು.
13-5ರ ಮಧ್ಯ ಪಂದ್ಯ ಕೊನೆ ಹಂತಕ್ಕೆ ಸಾಗುತ್ತಾ ಇದೆ.
ಯಾವ ಹುಡುಗ ಕುತ್ಕೊ ಅಂತೇಳಿ.
ಗೆಲುವಿನ ರೂವಾರಿಗಳು ಯಾರಾಗ್ತಾರಂತ ಕಾತುರದಿಂದ ಕಾಯ್ತಕ್ಕಂಥ ಎಲ್ಲ ಕಬಡ್ಡಿ ಅಭಿಮಾನಿಗಳಿಗೆ ಸಿಗಲಿದೆ ಶೀಘ್ರದಲ್ಲಿ ಉತ್ತರ. ಓ ರೀಸ್ ಹೋಲ್ಡ್ ಮಾಡೋದ್ರಲ್ಲಿ ವಿಫಲತೆಯನ್ನ ಕಾಣ್ತಾ ಇದ್ದಾರೆ.
ಶಿವಸೇನಾ ಗುಡ್ಗೇರಿ, ಶಿವಸೇನಾ ಗುಡ್ಗೇರಿ,
ಇಲ್ಲಿ ಒಬ್ಬ ಡಿಫೆಂಡರ್ ಕೂಡ ಸೆಲ್ಫ್ ಔಟ್ ಆಗ್ತಾ ಇದ್ದಾರೆ. 2 ಪಾಯಿಂಟ್ಸ್. 13-7, 6 ಅಂಕದ ಮುನ್ನಡೆ
ಶಿವಸೇನಾ ಗುಡ್ಗೇರಿ,
ಅಲ್ಲಿ ಅದಾರಲ್ಲ Umpires, ಕಬಡ್ಡಿಗೆ ಅಂಪೈರ್ಸ್ ಅದಾರಲ್ಲ, ಸರಿ ಇಲ್ಲ ಅವ್ರೆ.
is last minute. 13-7ರ ಮಧ್ಯೆ ಪಂದ್ಯ ಸಾಗುತ್ತಾ ಇದೆ. ಕೊನೆ ಹಂತಕ್ಕೆ ಪಂದ್ಯ.
ಡಿಪೆಂಡರ್ ಸೆಲ್ಫ್ ಔಟ್ ಆದ್ರೂ ಕಳ್ಸಂಗಿಲ್ಲ ಹೊರಗೆ.
ಅವಸರವೇ ಅಪಾಯಕ್ಕೆ ಕಾರಣ.
ನಾ ಒಂದಂತಾವ್ ಮೂರು ನೋಡಿ ನೋಡ.
ಶಿವಸೇನಾ ಗುಡ್ಗೇರಿ ಎಲ್ಲಿದ್ದೀರಿ?
ಅಡ್ವಾನ್ಸ್ ಕೇಳಬೇಕು, ಟೈಮ್ ಔಟ್ ಅಡ್ವಾನ್ಸ್ ಕೇಳಬೇಕು. ಯಾರು ಕೇಳಿದ್ರು? ಅಲ್ಲ, ಅಂಪೈರ್ ಅಲ್ಲ, ನೀವು ಕೇಳಬೇಕು.
ಶಿವಸೇನಾ ಗುಡ್ಗೇರಿ,
ವಾಲಂಟಿಯರ್ಸ್ ದಯವಿಟ್ಟು ಪ್ಲೇಯರ್ಸ್ಗೆ ನೀರಿನ ವ್ಯವಸ್ಥೆ ಕಲ್ಪಿಸಬೇಕು.
Jai Hanuman sports club Hirenarthi, Basaveshwara sports club Hirebudihal. ಈ ತಂಡದ ಆಟಗಾರರು ಕೂಡ ನಂತರದ ಪಂದ್ಯಕ್ಕಾಗಿ ಸಿದ್ಧರಾಗಿರ್ಬೇಕು. Jai Hanuman sports club Hirenarthi, Basaveshwara sports club Hirebudihal.
This match is over, win by
ಹಾಗೇನೆ
ಅಲ್ಲಿ Point ಬೇಕಾದಷ್ಟಾಗಲಿ, 7 ನಿಮಿಷದ ಮಟ್ಟ ಆಡೋದ.
Gudageri. Gudageri S S. ಈ ಪಂದ್ಯದಲ್ಲಿ ಗುಡಿಗೇರಿ ಆಟಗಾರರು ಜಯಶಾಲಿಯಾಗಿದ್ದಾರೆ. ಅಭಿನಂದನೆಗಳು.
ಈಗ ಅಲ್ಲಿ ಎಷ್ಟು ಸಿಕ್ಕಾರ, ಭಾಳ ಸಿಕ್ಕವು.
Shivasena Gudageri,
ಕಟ್ಟಿಗೆ ಪೌಡ್ರ್ ಅಂತದ ಸೆಂಟ.
ಇಲ್ಲ.
ಮಣ್ಣು ಕಟ್ಟಿಗೆ ಪೌಡ್ರ್ ಐತ ಅದ್ರಾಗ.
ಕುಂತಿದ್ ಶಿರೂರು.
ಶಿರೂರು ಯಾರು?
ಕುಂತಿದ್ದೆ.
ಕುಂತಿದ್ದ ಶಿರೂರ್ ಗೀತಾರ.
ಸೋಮವಾರ ದಯವಿಟ್ಟು ಕಬಡ್ಡಿ ಗ್ರೌಂಡ್ನಾಗ ಇರುವಂಥ ಎಕ್ಸ್ಟ್ರಾ, ಸ್ವಲ್ಪ ಎಕ್ಸ್ಟ್ರಾ ಜನನ ಹೊರಗೆ ಕಳಿಸ್ರಿ please.
Yes sir, yes sir,
ಭಾಳ ಕ್ರೌಡ್ ಆಯ್ತು ನೋಡ್ರಿ ಇಲ್ಲಿ.
okay okay.
Jai Hanuman sports club Hirenarthi versus Basaveshwara sports club Hirebudihal. ಈ ತಂಡದ ಆಟಗಾರರು ಕೂಡ ಮುಂದಿನ ಪಂದ್ಯಕ್ಕಾಗಿ ಸಿದ್ಧರಾಗಿರ್ಬೇಕು. ಕುಂದಗೋಳ ಕ್ರೀಡಾ ಸಂಸ್ಥೆ ಕುಂದಗೋಳ ಎ ಬೆಡ್ದು.
ದಯವಿಟ್ಟು ಸ್ವಲ್ಪ ಕಾರ್ಯಕರ್ತರು ಸಹಕರಿಸಬೇಕು. ಕ್ರೀಡಾಪಟುಗಳಿಗೆ ಅನಾನುಕೂಲ ಆಗ್ತಾ ಇದೆ. ದಯವಿಟ್ಟು ಸ್ವಲ್ಪ ಬದಿಭಾಗದಲ್ಲಿ ನಿಂತ್ಕೊಳ್ಬೇಕು ಎಲ್ಲ ಕಾರ್ಯಕರ್ತರು. ವೇದಿಕೆಗೆ ಹೋಗ್ಬೇಕು. ಒಂದು ಬೆಳ್ಳಿ ಚೈನ್ ಮಿಸ್ ಆಗಿದೆ, ದಯವಿಟ್ಟು ಯಾರಿಗಾದ್ರೂ ಸಿಕ್ಕಿದ್ದಲ್ಲಿ ತಂದು ಕೊಡ್ಬೇಕು.
ನೋಡಿ, ಮತ್ತೊಂದು ಇಲ್ಲಿ ಮೊಬೈಲ್ ಸಿಕ್ಕಿದೆ ರೆಡ್ಮಿ. ಯಾರು ಕಳ್ಕೊಂಡಿದ್ದೀರಿ ಅವ್ರು ಬರ್ಬೇಕಿಲ್ಲಿ. ಬರುವಾಗ 1000 ರೂಪಾಯಿ ತಗೊಂಡು ಬರ್ಬೇಕು. ಅಂದ್ರೆ ಇನ್ನೊಮ್ಮೆ ಕಳ್ಕೊಬಾರ್ದ್ರಿ ಅವ್ರು. 1000 ಕೊಟ್ರಂದ್ರ ಬರ್ಲಿಲ್ಲ ನಮ್ಗೆ ಉಳಿತದ್ರಿ. ಮೊಬೈಲ್ ಒಂದು ಸಿಕ್ಕತ್ರಿ. ಏನು ಇಲ್ಲಿ ಸ್ವಾಮಿಗಳ
Jai Hanuman sports club Hirenarthi.
ಅಲ್ಲೋಡು ಅಲ್ಲಿ ಬಲ್ಲಿ ಹೆಂಗ್ ಹೊಡ್ಯಾತಾರ ಜಿಗದ್ ಜಿಗದ್.
Jai Hanuman sports club Hirenarthi versus Basaveshwara sports club Erebudihal. Jai Hanuman sports club Hirenarthi versus Basaveshwara sports club Erebudihal.
2-2 ಸಮಬಲದ ಹೋರಾಟದೊಂದಿಗೆ ಪಂದ್ಯ ಆರಂಭಗೊಂಡಿದೆ.
ಗ್ರಾಮ ದೇವತೆ ಬೆಡ್ತೂರ್, ಕುಂದಗೋಳ ಕನ್ನಡ ಸಂಸ್ಥೆ ಕುಂದಗೋಳ ಎ ಈ ತಂಡದ ಆಟಗಾರರು ಕೂಡ ನಂತರದ ಪಂದ್ಯಕ್ಕಾಗಿ ಸಿದ್ಧರಾಗಿರ್ಬೇಕು.
ಇಲ್ಲಿ ಈ ಮ್ಯಾಚ್ ಆದ್ಮೇಲೆ ಯಾವ್ದು ಮ್ಯಾಚ್ ಹೇಳ ಶರಣು? ಇಲ್ಲಿ ಮ್ಯಾಚ್ ಮತ್ತೊಂದು ಉತ್ತಮವಾದ ಟ್ಯಾಕಲ್ ಬರ್ತಾ ಇದೆ.
ಗುಡಿಯನಕಟ್ಟಿ ಗುಡಿಯನಕಟ್ಟಿ ಕೋಚ್ ಯಾರು ಅಲ್ಲಿ?
Rights out point
ಗುಡಿಯನಕಟ್ಟಿ coach, ಗುಡಿಯನಕಟ್ಟಿ coach ಯಾರು ಇಲ್ಲ ಅಲ್ಲಿ? ಎಷ್ಟ ಪ್ಲೇಯರ್ ಎಲ್ಲ ಹೊರಗಡೆ ಹಾಕಪ್ಪ ಅವ್ರಿಗೆ. ಅಲ್ಲಿ ಕುತ್ಕೊಂಡ ಚೇರ್ ಮೇಲೆ ಪ್ಲೇಯರ್ಸ್ ಅವರು. ಏ ಅಲ್ಲ, ಪ್ಲೇಯರ್ಸ್ ಯಾರು ಅಂದ್ರೆ ಅಷ್ಟ ಕುತ್ಕೊಂಡು ಮುಖಾಂತರ ಹೊರಗಡೆ ಹೋಗಿ.
ಜೈ ಹನುಮಾನ್ ಸ್ಪೋರ್ಟ್ಸ್ ಕ್ಲಬ್ ಹಿರೇನರ್ತಿ, ನೀವು ಮೈದಾನಕ್ಕೆ ಬರ್ಬೇಕೀಗ. ಜೈ ಹನುಮಾನ್ ಸ್ಪೋರ್ಟ್ಸ್ ಕ್ಲಬ್ ಹಿರೇನರ್ತಿ.
ಕೊಟ್ನೋ.
ಈಗ ಅಂಕಣ ಎರಡರಲ್ಲಿ ಬಂ ಸಮುದ್ರ ಹಾಗೂ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಕುಂದಗೋಳ ಪ್ರಸ್ತುತ ಪಂದ್ಯ ನಡೆಯಲಿದೆ. ಅಂಕಣ ಎರಡರಲ್ಲಿ
ಸರ್, ಇಲ್ಲಿ ರೈಟಿಂಗ್ ದಲ್ಲಿ ಇರ್ತದ, ಅದು ಸ್ಕೋರ್ ಬೋರ್ಡ್ ಕಡೆಗೆ ನೀವು ನೋಡ್ಬೇಡ್ರಿ. ಅದು ಸ್ಟ್ರಕ್ ಆಗ್ತದ, ಅದು ಕರೆಂಟ್ ಮೇಲೆ ನೀರ್ ಮೇಲೆ ಗುಳ್ಳಿದ್ದಂಗ ಅದು. ಇಲ್ಲಿ ರೈಟಿಂಗ್ ದಲ್ಲಿ ಇರ್ತದ, ಯಾರು ಕೂಡ ಗಾಬರಿ ಆಗ್ಬೇಡಿ. 4-3ರೊಂದಿಗೆ ಪಂದ್ಯ ಗುಡಗಿರಿ ಮತ್ತು ನೆಲಗುಡ್ಡ. ಹಳದಿ ಬಟ್ಟೆಯಲ್ಲಿ ಆಡ್ತಕ್ಕಂಥ ಆಟಗಾರರು ನೆಲಗುಡ್ಡ, ಕಡೆಗೆ ವೈಟ್ ಬಟ್ಟೆಯಲ್ಲಿ ಆಡ್ತಕ್ಕಂಥ ಆಟಗಾರರು ಗೋಡಗೇರಿ ತಂಡದ ಆಟಗಾರರಿದ್ದಾರೆ. 4-4 ಸಮಬಲದಲ್ಲಿ ಪಂದ್ಯ ನಡೀತಾ ಇದೆ.
ಹಿರೇಬುದ್ಧಿಹಾಳ್.
ಹೋದ್ಲಿ.
14-7. ಮತ್ತೆ ಒಂದ್ಸಲ
thanks ಕೊಟ್ಟು ಬರ್ಬೇಕಿತ್ತು ಅವ್ರು ಬರ್ಬೇಕ್ರ ಅಣ್ಣ.
8-14. 8-14ರಲ್ಲಿ ಪಂದ್ಯಾವಳಿ ಸಾಗಿ ಬರ್ತಾ ಇದೆ. ಕುಬಿಯಾಳ ವರ್ಸಸ್ ಗುರುವಿನಹಳ್ಳಿ. ಎಸ್, ಮತ್ತೊಮ್ಮೆ
4-4ರೊಂದಿಗೆ ಪಂದ್ಯ ಸಾಗುತ್ತಾ ಇದೆ. ಹಾಫ್ ಟೈಮ್ ಬರ್ತಾ ಇದೆ ಇಲ್ಲಿ ಮಧ್ಯಂತರ ವಿರಾಮ. ವಿರಾಮದ ಬಳಿಕ ಸ್ಕೋರ್ ಇವರ ಎರಡು ತಂಡಗಳು ನಿಮಗೆ ನಾವು ಕಡಿಮೆ ಇಲ್ಲ, ನಮಗೆ ನೀವು ಕಡಿಮೆ ಇಲ್ಲ ಅಂತ ಪಂದ್ಯವನ್ನು ಆಡ್ತಾ ಇದ್ದಾರೆ. 4-4 ಸಮಬಲ.
ಬಲ ಬಲ.
ಅಲ್ಲ ಬಲ ಸಮ ಬಲ. ಲೇಡೀಸ್ 5 ನಿಮಿಷ ಇದ್ವು ನಂಗಂತಲ್ಲ.
ಓಕೆ, ಧನ್ಯವಾದಗಳು.
15-9,
ದ್ವಿತೀಯಾರ್ಧ ಆರಂಭ, 4-4 ಸಮಬಲ. ಸಂಬಲದ ಹೋರಾಟದೊಂದಿಗೆ ಪಂದ್ಯ ಸಾಗುತ್ತಾ ಇದೆ.
15-9, 16-9ರಲ್ಲಿ ಪಂದ್ಯಾವಳಿ ಸಾಗಿ ಬರ್ತಾ ಇದೆ. ಕುಬಿಯಾಳ ವರ್ಸಸ್ ಗುರುವಿನಹಳ್ಳಿ. ಈ ಪಂದ್ಯ ಇದು ಸಮಯ ಪೂರ್ವಕ್ಕೆ 16-5.
ಪಾಯಿಂಟ್ ಹೌದಲ್ಲ ಅದ?
ಈ ಪಂದ್ಯದ ನಂತರ ಪೆದ್ದು ವರ್ಸಸ್
ಇವ್ರ ಕೊಡತ್ತಾರ 2 ಪಾಯಿಂಟ್.
ಅವರ ಕೊಟ್ರ.
ಕುಬಿಯಾಳ ಎ. ಎರಡು ತಂಡಗಳು ತಮ್ಮ ಸಿದ್ಧತೆಯಲ್ಲಿರಬೇಕು. ಮತ್ತೆ ಸರ್ವಿಸ್ ವಿಭಾಗದಲ್ಲಿ ಕುಬಿಯಾಳ ತಂಡದ ಆಟಗಾರ.
ನೇತ ಜನ ದಯವಿಟ್ಟು ನೋಡಿ, ನಿಮ್ ನಿಮ್ ಬೆಲೆ ಬಾಳುವಂತ ವಸ್ತುಗಳಿಗೆ ನೀವೇ ಜವಾಬ್ದಾರರು. ಪ್ರತಿ ಸಲ ಹೇಳಲಿಕ್ಕೆ ಆಗೋದಿಲ್ಲ.
ಮತ್ತೊಂದು ಅಂಕ ಗುರುವಿನಹಳ್ಳಿ ತಂಡಕ್ಕೆ 10-16,
ಅನೇಕ ಸಾಕಷ್ಟು ಜನರದ್ದು ಮೊಬೈಲ್ ಅನ್ನ ಕಳೀತಾ ಇದ್ದಾರೆ ಅಂತ ಬಂದು ಹೇಳ್ತಾ ಇದ್ದಾರ. ಈಗಾಗಲೇ ಮತ್ತೊಂದು ವಿವೋ ಮೊಬೈಲ್ ಮಿಸ್ ಆಗಿದೆ. ದಯವಿಟ್ಟು ಯಾರಿಗಾದ್ರೂ ಸಿಕ್ಕಿದ್ದಲ್ಲಿ ಪ್ರಾಮಾಣಿಕತೆಯಿಂದ ತಂದು ಕೊಡ್ರಿ. ತುಂಬಾ ಕಾಮಿಡಿ ಮಾಡ್ಬೇಡ್ರಪ್ಪ. ಮತ್ತ
11-16, 12-16, 12-16ರಲ್ಲಿ ಸಾಗಿ ಬರ್ತಾ ಇದೆ. 4 ಅಂಕಗಳ ಮುನ್ನಡೆ ಕುಬಿಯಾಳ ತಂಡ 12-16. ಮತ್ತೊಂದು ಅಂಕ ಕುಬಿಯಾಳ ತಂಡಕ್ಕೆ
ಟೈಮ್ ಪಾಸ್ ಅಲ್ಲಿ ಟೈಮ್ ಪಾಸ್ ಆಗಿರ್ಬೇಕದ ಮತ್ತೆ.
ಗುರುವಿನಹಳ್ಳಿ.
ಅದ್ಭುತವಾದಂತ ದಾಳಿ ಆಗ್ತಾ ಇದೆ ಅಲ್ಲಿ. ಹಂಬರ್ಗಳು ಲೆಕ್ಕ ಹಾಕ್ತಾ ಇದ್ದಾರೆ ಕಾದು ನಿರೀಕ್ಷೆಯಲ್ಲಿ.
ಉತ್ತಮ ಹೊಡೆತ, ಆದರೆ
Defender ND cross raid save. 5-4ರೊಂದಿಗೆ ಪಂದ್ಯ ಸಾಗುತ್ತಾ ಇದೆ.
13-13.
ಕೊನೆಯ 3 ನಿಮಿಷದ ಆಟ ಮಾತ್ರ ಬಾಕಿ. ಮತ್ತೊಮ್ಮೆ ಗೋಡಗೇರಿ ತಂಡದ ಆಟಗಾರ ನೆಲಗುಡ್ಡ ತಂಡದ ಮೇಲೆ ದಾಳಿ ಭಾಗದಲ್ಲಿ ಒಂದೇ ಒಂದು
ಉತ್ತಮವಾದ ಹೊಡೆತ
ಸಮಬಲದ ಹೋರಾಟ ಇದೆ. 5-5 ಸಮಬಲದ ಹೋರಾಟದೊಂದಿಗೆ ಪಂದ್ಯ.
14-13. ಈ ಪಂದ್ಯದ ನಿರ್ಣಾಯಕರಾಗಿ ಮತ್ತೊಂದು ನದಾಫ್ ಹಾಗೂ ಚಿನ್ನಪ್ಪ ಗರಡಿಯವರಿಂದ.
ಪ್ರಯತ್ನ ನಡೀತಾ ಇದೆ ಅಂಕಕ್ಕಾಗಿ. ಸಮಬಲದಲ್ಲಿ ಪಂದ್ಯ ಸಾಗುತ್ತಾ ಇದೆ. ಬೋನಸ್ ಲೈನ್ ಆನ್ ಇದ್ದಂತ ಸಂದರ್ಭದಲ್ಲಿ 6 ಜನ ಆಟಗಾರ ನಡುವೆ ಡಿಫೆನ್ಸ್ ಅನ್ನು ಕನ್ಫ್ಯೂಸ್ ಮಾಡಲಿಕ್ಕೆ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ.
ಉತ್ತಮ ವ್ಯಕ್ತಿ ಕೂಡಿ ಅಂತ ಹೇಳ್ತಾರೆ ನಿರ್ಣಾಯಕರು.
ಪ್ರಯತ್ನಕ್ಕೆ ಯಾವುದೇ ಫಲವನ್ನ ಸಿಗ್ತಾ ಇಲ್ಲ, ವಾಪಸ್ ಆಗ್ತಾ ಇದ್ದಾರೆ.
19-13.
ಮತ್ತೊಮ್ಮೆ ಗೋಡಗೇರಿ ತಂಡದ ಆಟಗಾರ ದಾಳಿ ಭಾಗದಲ್ಲಿ 5 ಜನ ಆಟಗಾರ ನಡುವೆ ಬೋನಸ್ ಲೈನ್ ಆಫ್ ಇದ್ದಂತ ಸಂದರ್ಭದಲ್ಲಿ ಅಂಕ ಪಡಿಬೇಕಾದ್ರೆ ಸಂಪೂರ್ಣವಾಗಿ ಅಂಕದ ಒಳಭಾಗಕ್ಕೆ ನುಗ್ಗಬೇಕಾಗ್ತದೆ. ಕೊನೆಯ 2 ನಿಮಿಷದ ಘೋಷಣೆ ಆಗ್ತಾ ಇದೆ. Last 2 minutes go. ಅಂತಿಮ 2 ನಿಮಿಷದ ಆಟ ಮಾತ್ರ ಬಾಕಿ.
20-13. ಕೊನೆಯ ಒಂದು ಅಂಕ ತಂಡಕ್ಕೆ. Next match get ready for.